ಲೋಕ ಕಲ್ಯಾಣಕ್ಕೆ, ಸ್ವಕಲ್ಯಾಣಕ್ಕೆ ದೇಣಿಗೆ ನೀಡದ ಯಾವ ಕೆಲಸವಾಗಲಿ, ಬುದ್ಧಿವಂತಿಕೆಯಾಗಲಿ ಪ್ರಯೋಜನವಿಲ್ಲದ ಜಾಲಿ ಮರವೇ ಸರಿ. ಜಾರಿಗೆ ತರದ ಸಾವಿರ ಅತ್ಯುತ್ತಮ ಐಡಿಯಾಗಳು ನಿನ್ನೊಳಗೆ ಇದ್ದರೆ ಅವು ಶೂನ್ಯಕ್ಕೆ ಸಮ. ತಪ್ಪೋ ಸರಿಯೋ, ನಡೆಯುತ್ತಾ ಹೋದಂತೆ ನಮಗಾಗಿ ಒಂದು ದಾರಿ ತೆರೆದುಕೊಳ್ಳುತ್ತೆ ಅನ್ನೋದು ಖಂಡಿತ ಸತ್ಯ. ಈ ಬದುಕು ಸೋಮಾರಿ, ಶಕ್ತಿವಂತ, ಬುದ್ಧಿವಂತ, ಯುಕ್ತಿವಂತನಿಗಿಂತಲೂ ದೊಡ್ಡದು ಎಂಬುದನ್ನು ಮರೆಯಬಾರದು. ನಿಲ್ಲದ ನಡಿಗೆಯಲ್ಲಿ ನಂಬಿಕೆ ಇಟ್ಟು ಏನಾಗಲಿ ಮುಂದೆ ಸಾಗುನಿ ಅಂದುಕೊಂಡು ಸದಾ ಕಾರ್ಯೋನ್ಮುಖರಾಗಿದ್ದವರು ಸೋತ ಉದಾಹರಣೆಗಳೇ ಇಲ್ಲ.
ಏನಾಗಲಿ ಮುಂದೆ ಸಾಗು ನೀ, ಬಯಸಿದ್ದೆಲ್ಲ ಸಿಗದು ಬಾಳಲಿ, ಬಯಸಿದ್ದೆಲ್ಲ ಸಿಗದು ಬಾಳಲಿ. ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ, ಓ ನನ್ನಾಣೆ ನನ್ನ ಮಾತು ಸುಳ್ಳಲ್ಲ.